ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜೈಕಾರ ಹಾಕಿ ದೇಶದ್ರೋಹಿ ಘೋಷಣೆಯನ್ನ ಕೂಗಿದವರನ್ನ ಗಲ್ಲಿಗೇರಿಸಬೇಕು, ಇಲ್ಲವೇ ದೇಶವನ್ನ ಬಿಟ್ಟು ಓಡಿಸಬೇಕೆಂದು ಹಿರೇಮಠದ ಶ್ರೀ ಶಿತಿಕಂಠೇಶ್ವರ ಮಹಾಸ್ವಾಮಿಗಳು ಒತ್ತಾಯಿಸಿದ್ದಾರೆ. ಕುಂದಗೋಳ ಪಟ್ಟಣದ ಹಿರೇಮಠದ ಶ್ರೀ ಶಿತಿಕಂಠೇಶ್ವರ ಮಹಾಸ್ವಾಮೀಜಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ರಾಜ್ಯಸಭಾ ಚುನಾವಣೆಯಲ್ಲಿ ನಾಸೀರ್ ಹುಸೇನ್ ಗೆದ್ದಿರುವ ಹಿನ್ನೆಲೆ ಕಾಂಗ್ರೆಸ್ ಕಾರ್ಯಕರ್ತರು ಪಾಕಿಸ್ತಾನ್ ಜಿಂದಾಬಾದ್ ಎಂದು ಪಾಕಿಸ್ತಾನದ ಪರ ಘೋಷಣೆಯನ್ನ ಕೂಗಿರುವ ಹಿನ್ನೆಲೆಯಲ್ಲಿ ದೇಶದ್ರೋಹಿ ಘೋಷಣೆಯನ್ನ ಕೂಗಿದವರನ್ನ ಗಲ್ಲಿಗೇರಿಸಬೇಕು, ಇಲ್ಲವೇ ದೇಶವನ್ನ ಬಿಟ್ಟು ಓಡಿಸಬೇಕು. ಕಾಂಗ್ರೆಸ್ ಸರ್ಕಾರ ನೆಹರು ಕಾಲದಿಂದಲೂ ಕೂಡ ಶತ್ರು ರಾಷ್ಟ್ರಗಳಾದ ಪಾಕಿಸ್ತಾನ ಹಾಗೂ ಚೀನಾ ದೇಶಗಳ ಪರವಾಗಿದೆ ಹಾಗೂ ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡಿ ವೋಟ್ ಬ್ಯಾಂಕ್ ಭದ್ರಪಡಿಸಿಕೊಳ್ಳುವುದಲ್ಲದೆ ಇಂತಹ ದೇಶದ್ರೋಹಿಗಳಿಗೆ ಬೆಂಬಲವಾಗಿ ನಿಲ್ಲುವುದೇ ರಾಜಕೀಯ ಎಂದಿದ್ದಾರೆ. ರಾಜ್ಯದಲ್ಲಿ ತಮ್ಮದೇ ಸರ್ಕಾರ ಇರುವುದರಿಂದ ದೇಶದ್ರೋಹಿಗಳನ್ನ ಪಾರು ಮಾಡುವುದಲ್ಲದೆ ತನಿಖೆಯ ದಿಕ್ಕನ್ನೇ ಬದಲಿಸಬಹುದು. ಹಾಗಾಗಿ ತನಿಖೆಗಾಗಿ ಕೇಂದ್ರಕ್ಕೆ ವಹಿಸಬೇಕು. ಸಿದ್ದರಾಮಯ್ಯನವರು ಮೂಗಿಗೆ ತುಪ್ಪ ಒರೆಸುವ ಕಾರ್ಯವನ್ನ ಮಾಡುತ್ತಿದ್ದಾರೆ ಎಂದು ಆಗ್ರಹಿಸಿದರು.
ಮೊನ್ನೆ ಏನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ವಿಧಾನಸಭಾ ಒಂದು ಅಧಿವೇಶನದಲ್ಲಿ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂತಹ ರಾಜ್ಯಸಭೆಯಿಂದ ನಾಸಿರ್ ಹುಸೇನ್ ಅವರು ಆರಿಸಿ ಬಂದ ಮೇಲೆ ಅವರ ಬೆಂಬಲಿಗರು ಅವರು ಕೂಡಿಕೊಂಡು ಪಾಕಿಸ್ತಾನ್ ಜಿಂದಾಬಾದ್ ಅಂತಕ್ಕಂತಹ ದೇಶದ್ರೋಹಿ ಚಟುವಟಿಕೆಗಳನ್ನು ಮಾಡ್ತಕ್ಕಂತಹ ಅವರ ಏನು ಕಾರ್ಯಕರ್ತರದಾರ, ಬೆಂಬಲಿಗರದಾರ, ಅವರು ಪಾಕಿಸ್ತಾನ್ ಜಿಂದಾಬಾದ್ ಅಂತಕ್ಕಂಥ ಘೋಷಣೆಯನ್ನು ಕೂಗಿದರು. ಆ ಒಂದು ಘೋಷಣೆಯನ್ನ ಅವರು ಕೂಗಿರ್ತಕ್ಕಂತಹ ಎಲ್ಲ ಬೆಂಬಲಿಗರು, ಕಾರ್ಯಕರ್ತರು ಕೂಡಲೇ ಅವರನ್ನ ಗಲ್ಲು ಶಿಕ್ಷೆಯನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ನಾವು ವ್ಯಕ್ತಪಡಿಸ್ತೀವಿ. ಇವತ್ತು ಭಾರತ ದೇಶದಲ್ಲಿ ಇದ್ದು, ಇಲ್ಲಿಯ ಅನ್ನ, ಇಲ್ಲಿಯ ನೆಲದಲ್ಲಿ ಇದ್ದುಕೊಂಡು, ಗಾಳಿಯನ್ನ ಕುಡ್ಕೊಂಡು, ನೀರನ್ನ ಕುಡ್ಕೊಂಡು, ಭಾರತ ದೇಶವನ್ನ ಬಿಟ್ಟು ಶತ್ರು ರಾಷ್ಟ್ರಗಳಾದ ಆಗಿರ್ತಕ್ಕಂತಹ ಪಾಕಿಸ್ತಾನ್ ಜಿಂದಾಬಾದ್ ಅಂತಕ್ಕಂಥ ಘೋಷಣೆಯನ್ನ ಕೂಗ್ತಕ್ಕಂತಹ ಇಂತಹ ದೇಶದ್ರೋಹಿ ವ್ಯಕ್ತಿಗಳಿಗೆ ಗಲ್ಲು ಶಿಕ್ಷೆಯನ್ನ ಮಾಡಬೇಕು. ಇಲ್ಲ ಅಂತಂದ್ರೆ ಕೂಡಲೇ ದೇಶವನ್ನ ಬಿಟ್ಟು ಹೊರಗೆ ಹಾಕಬೇಕು ಅಂತಕ್ಕಂಥದ್ದನ್ನ ಹಿಂದೂ ರಕ್ಷಣಾ ವೇದಿಕೆ ಪರವಾಗಿ ಹೇಳಿಕೆ ವ್ಯಕ್ತಪಡಿಸ್ತೇನೆ. ಅದ್ರ ಜೊತೆಗೆ ನೂತನವಾಗಿ ರಾಜ್ಯಸಭೆಯಿಂದ ವಿಜೇತರಾಗಿರ್ತಕ್ಕಂತಹ ನಾಸಿರ್ ಹುಸೇನ್ ಅವರನ್ನ ಕೂಡಲೇ ರಾಜ್ಯಸಭಾ ಸದಸ್ಯತ್ವದಿಂದ ಅವರನ್ನ ವಜಾಗೊಳಿಸಬೇಕು ಅಂತಕ್ಕಂಥದ್ದನ್ನ ಹೇಳಿಕೆ ವ್ಯಕ್ತಪಡಿಸ್ತೇನೆ. ಈಗ ಸದ್ಯ ಕಾಂಗ್ರೆಸ್ ಸರ್ಕಾರದವರು ಇದನ್ನ ತನಿಖೆ ಒಳಗ ನಾವು ಕೊಟ್ಟಿವಿ ಅಂತಕ್ಕಂತಹ ಮಾತನ್ನ ಮುಖ್ಯಮಂತ್ರಿಗಳ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಅವರು ಮತ್ತು ಗೃಹ ಸಚಿವರಾಗಿರ್ತಕ್ಕಂಥ ಜಿ ಪರಮೇಶ್ವರ್ ಅವರು ಹೇಳ್ಯಾರ. ಇವತ್ತು ಕಾಂಗ್ರೆಸ್ ಸರ್ಕಾರ ನಮ್ಮ ಕರ್ನಾಟಕದಲ್ಲಿ ಐತಿ. ಈ ಕಾಂಗ್ರೆಸ್ ಸರ್ಕಾರದವರು ತನಿಖೆಯನ್ನ ನೆಪ ಮಾತ್ರಕ್ಕೆ ಮೂಗಿಗೆ ತುಪ್ಪವನ್ನು ಒರೆಸ್ತಕ್ಕಂತಹ ಒಂದು ಕೆಲಸವನ್ನ ಕಾಂಗ್ರೆಸ್ ಸರ್ಕಾರದವರು ಮಾಡ್ತಾರೆ. ಯಾಕಂದ್ರೆ ಸರ್ಕಾರ ಅವ್ರದ್ದೇ ಇರೋದ್ರಿಂದ ಪಾಕಿಸ್ತಾನ್ ಜಿಂದಾಬಾದ್ ಅಂತಕ್ಕಂಥ ಘೋಷಣೆಯನ್ನ ಕನ್ನಡದ TV ಚಾನೆಲ್ಗಳಲ್ಲಿ, ಸುದ್ದಿ ವಾಹಿನಿಗಳಲ್ಲಿ ಅದು ಬಂದೈತಿ. ಬಂದ ಮೇಲೆ ಇಷ್ಟೆಲ್ಲ ಅವರಿಗೆ ಸಾಕ್ಷಿಗಳು ಸಿಕ್ಕರೂ ಸಹಿತ ಮತ್ತೆ ಅದಕ್ಕೆ ತನಿಖೆಯನ್ನ ಮಾಡಬೇಕು, FSL ತಂಡವನ್ನು ರಚನೆ ಮಾಡಿದೀವಿ ಅಂತಕ್ಕಂಥದ್ದನ್ನ ಅವ್ರು ಹೇಳ್ತಾರೆ. ಸರ್ಕಾರ ಅವ್ರದ್ದೇ ಇರೋದ್ರಿಂದ ಅದು ಮುಂದೆ ಬರ್ತಕ್ಕಂತಹ ಏನು ಸುದ್ದಿಪ್ಪ ಅಂತಂದ್ರೆ, ಅವರು ಆ ಘೋಷಣೆಯನ್ನ ಕೂಗೇಲ್ಲ ಅಂತಕ್ಕಂತಹ ಸಮರ್ಥವನ್ನ ಕಾಂಗ್ರೆಸ್ ಸರ್ಕಾರದವರು ಮಾಡ್ತಾರೆ. ಅದಕ್ಕೆ ನಾವು ಹೇಳೋದೇನಪ್ಪಾ ಅಂತಂದ್ರೆ, ಇದಕ್ಕೆ ಕೇಂದ್ರ ತನಿಖಾ ತಂಡದಿಂದ, ಇದು ವಿಶೇಷವಾಗಿರ್ತಕ್ಕಂಥ ಕೇಂದ್ರದಿಂದ ಇದು ತನಿಖೆ ಆಗಬೇಕು. ಮತ್ತು ಪಾಕಿಸ್ತಾನ್ ಜಿಂದಾಬಾದ್ ಅಂತಕ್ಕಂಥ ಘೋಷಣೆಯನ್ನ ಕೂಗಿರ್ತಕ್ಕಂತಹ ಏನು ಬೆಂಬಲಿಗರದಾರ, ನಾಸೀರ್ ಹುಸೇನ್ ಅವರು ಇರ್ಬೋದು, ಅವ್ರ ಬೆಂಬಲಿಗರು ಇರ್ಬೋದು, ಅವ್ರಿಗೆಲ್ಲ ಕೂಡಲೇ ಗಲ್ಲು ಶಿಕ್ಷೆಯನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ನಾ ಈ ಸಂದರ್ಭದಲ್ಲಿ ಹೇಳಿಕೆ ವ್ಯಕ್ತಪಡಿಸ್ತೇನೆ.